ಶ್ರೀ ಗುರುಭ್ಯೋ ನಮಃ ಹರಿ ಓಂ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ಸರ್ವಲೋಕಾನಿಷಜೇ ಭೌರೋಗಿಣಾಂ ನಿಧಯೇ ಸರ್ವಿದ್ಯಾಂ ಶ್ರೀ ಮೂರ್ತಯೇ ನಮೋ ನಮಃ ಎಲ್ಲರಿಗೂ ಕೂಡ ಮನೆಗೆ ಮಹಾಲಕ್ಷ್ಮಿ ಬರಬೇಕು ಅಂತಕ್ಕಂಥದ್ದು ಬಹಳ ಒಂದು ಅಪೇಕ್ಷೆ ಇರುತ್ತೆ ಆದರೆ ಅದು ಬಹಳ ಕಷ್ಟಕರವಾಗಿರ್ತಕ್ಕಂಥ ಒಂದು ಕೆಲಸ ಯಾಕಂದರೆ ಎಷ್ಟೋ ಜನ ಬಹಳ ಶ್ರಮ ಇರ್ತೀರ ಆದರೆ ಕೈಯಲ್ಲಿ ದುಡ್ಡು ನಿಲ್ಲೋದಿಲ್ಲ ಮನೆಯಲ್ಲಿ ಯಾವಾಗಲೂ ದರಿದ್ರ ಕಿರಿಕಿರಿ ತೊಂದರೆಗಳು ಇವೆಲ್ಲವೂ ಇರುತ್ತೆ ನಾನು ಹೇಳುವಂತಹ ಈ ಒಂದು ಕೆಲಸವನ್ನು ಮಾಡಿಬಿಟ್ರೆ ನೀವು ಮಹಾಲಕ್ಷ್ಮಿಯ ತಾಂಡವ ಮನೆಯಲ್ಲಿ ನಡೆಯುತ್ತೆ ನೀವು ಬೇಡ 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 ಅಂದ್ರೂ ಹಣದ ಹೊಳೆ ಹಣದ ರಾಶಿನೇ ಬಿಡುತ್ತೆ ಅಂತಹ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಈಗ ನಾನು ಹೇಳುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕ್ರಮದಲ್ಲಿದೆ ಏನು ಮಾಡಬೇಕು ನೀವಾಗ ನೀವೇ ಇದನ್ನು ಖಂಡಿತವಾಗ್ಲೂ ಮಾಡುವಂತಹ ಒಂದು ಪ್ರಯೋಗ ಒಂಬತ್ತು ಶುಕ್ರವಾರಗಳಲ್ಲಿ ನಿಮ್ಮ ಮನೆಗೆ ಭಾಗ್ಯೋದಯವಾಗತ್ತೆ ಆ ಭಾಗ್ಯೋದಯ ಆಗಬೇಕು ಅಂದರೆ ನೀವು ಸ್ವಲ್ಪ ರಿಸ್ಕ್ ತಗೋಬೇಕಾಗುತ್ತೆ ಏನಪ್ಪ ಅಂದರೆ ತುಂಬ ಕಷ್ಟ ಕೊಡುವಂಥದ್ದು ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ವಲ್ಪ ಭಕ್ತಿಯನ್ನು ಸ್ವಲ್ಪ ಶ್ರದ್ಧೆ ವಿಶ್ವಾಸವನ್ನು ಇನ್ವೆಸ್ಟ್ ಮಾಡಬೇಕಷ್ಟೆ ಇಷ್ಟನ್ನು ಇನ್ವೆಸ್ಟ್ ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ಮಹಾಲಕ್ಷ್ಮಿಯ ಕೃಪೆ ತುಂಬ ಅನುಕೂಲ ಸಿಗುತ್ತೆ ಪ್ರತಿ ಶುಕ್ರವಾರದ ದಿನ ವಿಶೇಷವಾಗಿ ಸಾಯಂಕಾಲದ ಹೊತ್ತು ಗೋಧೂಳಿ ಸಮಯ ಅಂತೀವಿ ಐದರಿಂದ ಆರು ಗಂಟೆ ಆ ಒಂದು ಸಮಯದಲ್ಲಿ ಮೊದಲಿಗೆ ಹೊಸ್ತಿಲ ಪೂಜೆಯನ್ನು ಮಾಡಬೇಕು ಹೊಸ್ತಿಲಿಗೆ ಅರ್ಶನಾ ಕುಂಭ ಮೇಲೆ ಇಟ್ಟು ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಮಾಡುವಂಥದ್ದು ಆರತಿಯೆಲ್ಲ ಬೆಳಗಿ ಹೊಸ್ತಿಗೆ ನಮಸ್ಕಾರವನ್ನು ಮಾಡ್ಕೊಂಬಿಟ್ಟು ಬಲಗಾಲಿಟ್ಟು ಮನೆಗೆ ಒಳಗಡೆ ಬಂದು ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ನಮಸ್ಕಾರ ಪ್ರಾರ್ಥನೆಗಳನ್ನೆಲ್ಲ ಮಾಡಿಕೊಂಡು ಉತ್ತರ ದಿಕ್ಕಿನಲ್ಲಿ ಕೂತ್ಕೋಬೇಕು ಉತ್ತರ ದಿಕ್ಕಿನಲ್ಲಿ ಕೂತ್ಕೊಂಡು ನಿಮ್ಮ ಮುಂದೆ ಒಂದು ಪಂಚಪಾತ್ರೆ ಉದ್ದರಣೆ ಅಂತ ಹೇಳ್ತೀವಿ ಅಥವಾ ಒಂದು ಲೋಟ ನೀರು ಒಂದು ಸ್ಪೂನು ಒಂದು ಜಪಮಾಲೆ ನೀವು ಕಮಲಾಕ್ಷಿ ಸ್ಥಳ ತಗೋಬೋದು ರುದ್ರಾಕ್ಷಿ ತಗೋಬೋದು ಸ್ಫಟಿಕ ಮಾಲೆ ತಗೋಬೋದು ಈ ಒಂದು ಮಾಲೆಗಳಲ್ಲಿ ಯಾವುದಾದ್ರೂ ಒಂದು ಮಾಲೆಯನ್ನು ಇಟ್ಕೊಂಡು ಒಂದು ಲಕ್ಷದ ಎಂಟು ಸಾವಿರ ಜಪ ಒಂಬತ್ತು ಶುಕ್ರವಾರಗಳಲ್ಲಿ ಮಾಡಿಬಿಟ್ರೆ ನಿಮ್ಮ ಮನೆಗೆ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲಗಳು ಆಗತ್ತೆ ಇದಕ್ಕೆ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ವಿಶೇಷವಾಗಿ ಶುದ್ಧವಾಗಿ ಕೈಯಿಂದ ಬರೆದಿರ್ತಕ್ಕಂಥ ಚೆನ್ನಾಗಿ ಅದನ್ನು ಗಿಡಮೂಲಿಕೆಗಳಿಂದ ಪೂಜೆ ಮಾಡಿರ್ತಕ್ಕಂಥ ಶ್ರೀಚಕ್ರ ಅಥವಾ ಶ್ರೀಯಂತ್ರ ಈ ಶ್ರೀಯಂತ್ರವನ್ನು ನೀವು ನಮ್ಮಲ್ಲಿ ಕಲೆಕ್ಟ್ ಮಾಡ್ಕೋಬೋದು ನಮ್ಮಲ್ಲಿ ಸಿಗತ್ತೆ ಇಲ್ಲ ನೀವೇ ಅದನ್ನು ತಯಾರು ಮಾಡ್ಕೊಳ್ಳೋದಿದ್ರೂ ಕೂಡ ತುಂಬ ಸಂತೋಷ ಅದನ್ನು ನೀವೇ ಕೂಡ ತಯಾರು ಮಾಡ್ಕೋಬೋದು ಅಥವಾ ಇಲ್ಲ ಗುರುಗಳೇ ಅದು ಮಾಡಕ್ಕೆ ಬರಲ್ಲ ಅಂದರೆ ಬಂದು ಅದನ್ನು ನೀವು ತಗೋಬೋದು ತಗೊಂಡು ಶುಕ್ರವಾರ ದಿನ ಉತ್ತರ ದಿಕ್ಕಲ್ಲಿ ಕೂತ್ಕೊಂಡು ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ ಆ ಮಂತ್ರವನ್ನು ಒಂದು ಲಕ್ಷದ ಎಂಟು ಸಾರಿ ಹೇಳಬೇಕಾಗತ್ತೆ ಏನು ಗುರುಗಳೇ ಅಷ್ಟೊಂದು ಒಂದು ಲಕ್ಷದ ಎಂಟು ಸಾವಿರ ಹೇಳೋಕ್ಕಾಗತ್ತಾ ಅಂತ ಕೇಳ್ಬೋದು ನೀವು ಬಹಳ ಈಸಿಯಾಗಿರ್ತಕ್ಕಂಥ ಮಂತ್ರ ಒಂದು ನಿಮಿಷದಲ್ಲೇ ನೂರ ಎಂಟನ್ನು ಹೇಳ್ಬೋದು ಅಷ್ಟು ಈಸಿಯಾಗಿರ್ತಕ್ಕಂಥ ಮಂತ್ರ ಹ್ರೀಂ ಶ್ರೀಂ ಕಮಲವಾಸಿನ್ಯೇ ನಮಃ ರೀಂ ಶ್ರೀಂ ಕಮಲವಾಸಿನ್ಯ ನಮಃ ರೀಂ ಶ್ರೀಂ ಕಮಲವಾಸಿನ್ಯ ನಮಃ ರೀಂ ಶ್ರೀಂ ಕಮಲವಾಸಿನ್ಯ ನಮಃ ಈ ಮಂತ್ರವನ್ನು ಜಪವನ್ನು ಮಾಡಿ ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ ಅದೇ ಥರ ಒಂಬತ್ತು ವಾರಗಳಲ್ಲಿ ನೀವು ಮಾಡಿಬಿಟ್ರೆ ಒಂಬತ್ತನೇ ವಾರ ಒಂದು ಲಕ್ಷದ ಎಂಟು ಸಾವಿರ ಜಪ ಮುಗಿತ ಇದ್ದಂಗೆ ಲಕ್ಷ್ಮಿಯ ಒಂದು ಪ್ರಾಪ್ತಿ ಲಕ್ಷ್ಮಿ ಕಟಾಕ್ಷ ಐಶ್ವರ್ಯ ಅಂತಕ್ಕಂಥದ್ದು ನಿಮ್ಮ ಮನೆಗೆ ಒಂದು ಅನುಕೂಲ ಅಭಿವೃದ್ಧಿ ಆಗುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪೂಜೆ ಒಂದು ಕ್ರಮ ಇದಾಗಿರುತ್ತೆ ಇದನ್ನು ಒಂದು ತಪಸ್ಸಂತಾನೆ ಹೇಳ್ಬೋದು ಈ ಒಂದು ತಪಸ್ಸನ್ನು ಮಾಡಿಬಿಟ್ರೆ ನೀವು ನಿಮ್ಮ ಆಜೀವನ ಪರ್ಯಂತ ಚೆನ್ನಾಗಿ ನಿಮಗೆ ಹಣದ ಪ್ರಾಪ್ತಿಯಾಗುವಂಥದ್ದು ಇರುತ್ತೆ ಎಷ್ಟೋ ಜನ ಗುರುಗಳೇ ಅದು ಮಾಡಿಕೊಡಿ ಇದು ಮಾಡಿಕೊಡಿ ಎಲ್ಲ ಕೇಳ್ತಾ ಇರ್ತೀರ ಆದರೆ ಇದನ್ನು ನೀವೇ ಮಾಡ್ಕೊಳ್ಳೋದು ಸ್ವತಃ ನೀವೇ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ತಂದುಕೊಳ್ಳುವಂಥ ಒಂದು ಅದ್ಭುತ ಮಂತ್ರ ಇದಾಗಿರುತ್ತೆ ಮಂತ್ರ ಯಂತ್ರ ತಂತ್ರ ಮೂರನ್ನು ಕೂಡ ಹೇಳ್ಕೊಡ್ತೀನಿ ಯಾಕಂದರೆ ಕೆಲವನ್ನ ಅರ್ಧಂಬರ್ಧ ಹೇಳೋದು ಏನಕ್ಕೆ ಅಂತ ಹೇಳಿದರೆ ಕೆಲವು ಗುಪ್ತವಾಗಿರೋದು ಬೇಕಾಗಿರ್ತಕ್ಕಂಥ ವಿಚಾರ ಅದನ್ನು ನಾವು ಹೇಳಿದಾಗ ಕೆಲವರು ದುರುಪಯೋಗ ಮಾಡ್ಕೊಂಬಿಡ್ತಾರೆ ಆದರೆ ಇಂಥ ವಿಚಾರಗಳು ಎಲ್ಲವೂ ಕೂಡ ನಿಮಗೆ ಗೊತ್ತಿರಬೇಕು ಗೊತ್ತಿದ್ದಾಗ ನೀವು ಕರೆಕ್ಟಾಗಿ ಇದನ್ನು ಮಾಡಿಕೊಂಡು ನೀವು ಅತಿಯಾಗಿ ತುಂಬ ಒಳ್ಳೆಯ ಒಂದು ಜೀವನವನ್ನು ಸಾಗಿಸ್ಬೋದು ಎಲ್ಲರಿಗೂ ಶ್ರೀಮಂತರಾಗಬೇಕು ಅಂತಕ್ಕಂಥ ಒಂದು ವಿಚಾರ ಒಂದು ಭಾವನೆ ಅಂತಕ್ಕಂಥ ಇದು ಇದ್ದೇ ಇರುತ್ತೆ ಈ ಒಂದು ಪರಿಹಾರ ಮಾಡಿಕೊಂಡಾಗ ನಿಮಗೆ ವಿಶೇಷವಾಗಿರ್ತಕ್ಕಂಥ ಜೀವನದಲ್ಲಿ ಲಕ್ಷ್ಮೀ ಪ್ರಾಪ್ತಿ ಸಿಗುತ್ತೆ ಇದನ್ನು ನಮ್ಮ ಗುರುಗಳು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆ ಅದನ್ನು ನಾವು ನಿಮಗೆ ಇದ್ದೀವಿ ನಿಮ್ಮೆಲ್ಲರಿಗೂ ಕೂಡ ಆ ದೇವಿ ಮಹಾಲಕ್ಷ್ಮಿ ಅದ್ಭುತವಾಗಿರ್ತಕ್ಕಂಥ ಫಲವನ್ನು ಕೊಡ್ತಾಳೆ ಶುಕ್ರವಾರ ಸಾಯಂಕಾಲ ವಸ್ತು ಪೂಜೆ ಮಾಡಿ ದೇವರಿಗೆ ತುಪ್ಪ ದೀಪ ಹಚ್ಚಿ ಜಪಕ್ಕೆ ಕೂತ್ಕೊಳ್ಳಿ ಏನು ಡಿಸ್ಟರ್ಬೆನ್ಸ್ ಇರಬಾರ್ದು ಶಾಂತವಾಗಿರಬೇಕು ಆ ಲಕ್ಷ್ಮಿಯನ್ನೇ ಮನಸ್ಸಲ್ಲಿ ನೆನೆಸ್ಕೋಬೇಕು ಒಂದಷ್ಟು ಅಕ್ಷತೆ ಕೈಯಲ್ಲಿ ಇಟ್ಕೊಳ್ಳಿ ದೇವಿಗೆ ಹಾಕಿ ಪ್ರಾರ್ಥನೆ ಮಾಡಿ ಅಮ್ಮ ಹತ್ರ ಇರೋದು ಇಷ್ಟೇ ಮುಂದಕ್ಕೆ ನೀನು ಯಾವಾಗ ನಮ್ಮ ಮನೆಗೆ ಒಂಬತ್ತನೇ ವಾರಕ್ಕೆ ದಯ ಮಾಡಿಸ್ತೀಯೋ ಆವಾಗ ನಿನಗೆ ಹಾಲಿನ ಅಭಿಷೇಕ ಮಾಡಿಸ್ತೀನಿ ಅಂತ ಅಂದ್ಕೊಳ್ಳಿ ಅಂದ್ಕೊಂಡು ಈ ಒಂದು ಪೂಜೆಯನ್ನು ಮಾಡಿ ಒಂಬತ್ತನೇ ವಾರ ಮಹಾಲಕ್ಷ್ಮಿಯ ಒಂದು ಚಿಕ್ಕ ಒಂದು ವಿಗ್ರಹವನ್ನು ಇಟ್ಕೊಂಡು ಆ ದೇವಿಗೆ ಹಾಲಿನ ಅಭಿಷೇಕ ಮಾಡಿ ನೀರನ್ನು ಹಾಕಿ ಗಂಧ ಪುಷ್ಪ ಅಕ್ಷತೆಗಳಿಂದ ಪೂಜೆಯನ್ನು ಮಾಡಿ ಲಕ್ಷ್ಮೀ ಪ್ರಾಪ್ತಿಯನ್ನು ಮಾಡಿಕೊಳ್ಳಿ ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿ ಆ ದೇವಿಯ ಕೃಪೆ ಸಿಗಲಿ ಅಂತ ಈ ಒಂದು ವಿಶೇಷವಾಗಿರ್ತಕ್ಕಂಥ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ ನಮಸ್ಕಾರ